ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatranadi. ನಮ್ಮ 104ನೇ ಬ್ಯಾಚು ಒಂದು ಅಕ್ಟೋಬರ್ 21ಕ್ಕೆ ಶುರು ಆಗ್ತಾ ಇರ್ತಕ್ಕಂಥದ್ದು. ಆಸಕ್ತಿ ಇರೋರು ಜಾಯ್ನ್ ಆಗಿ 15 ದಿವಸದ ಕ್ಲಾಸಸ್ ಇರುತ್ತೆ. ಹಾಗೆ ಕುಟುಂಬ ಸಮೇತ ಕಲೀರಿ. ಬೆಳಗ್ಗೆ ಒಂದು ಬ್ಯಾಚು 11ರಿಂದ 1, ಹಾಗೆ 7ರಿಂದ 9 ಇನ್ನೊಂದು ಬ್ಯಾಚ್ ಇರ್ತಕ್ಕಂಥದ್ದು. ಹಿಂದಿನ ಸಂಚಿಕೆಯಲ್ಲೂ ಹೇಳಿದ್ದೆ, ಇನ್ನು ಅಂದಾಜು ಒಂದು 3ರಿಂದ 4 ಕನ್ನಡದಲ್ಲಿ ಮಾಡ್ತಾಯಿದ್ದೀವಿ ನಾವು. ಆಮೇಲೆ ಮುಂದಿನ ವರ್ಷ ಸ್ವಲ್ಪ ಆಂಗ್ಲ ಭಾಷೆಯಲ್ಲಿ, ಇಂಗ್ಲೀಷ್ ಭಾಷೆಯಲ್ಲಿ ನಾವು astrology ಮಾಡೋಕ್ಕೆ ಒಂದು ಪ್ಲ್ಯಾನಿಂಗ್ ಎಲ್ಲ ಮಾಡಿದ್ದೀವಿ. ಸೊ ಆಲ್ಮೋಸ್ಟ್ ಒಂದು ಇಲ್ಲಿಂದ ಒಂದು 7 to 8 months maximum, ಇನ್ನೊಂದು 3ರಿಂದ 4 ಮ್ಯಾಕ್ಸಿಮಮ್ ಮಾಡ್ಬೋದು. ಆಮೇಲೂ ಕನ್ನಡ ಇರುತ್ತೆ, ಬಟ್ ಆದರೆ ಫ್ರೀಕ್ವೆನ್ಸೀಸ್ ಕಮ್ಮಿ ಆಗುತ್ತೆ, ಮುಂಚೆ ಇರೋ ಥರ ಇರೋಲ್ಲ. 2 months once ಇರಲ್ಲ, ಆವಾಗ ಒಂದು 6 months once, 1 yearly once plan ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ನಮ್ಮ ದಶಾಭುಕ್ತಿಗಳು ಹಾಗೆ ನಮ್ಮ ಫ್ಯೂಚರ್ ಹೇಗೆ ನಮಗೆ ಭಗವಂತ ಇಂಥ ಕರ್ಮ ಮಾಡುವಂತ ಕೊಡ್ತಾನೋ ಅಂಥ ಕರ್ಮ ಮಾಡ್ಕೊಂಡು ಹೋಗ್ತಕ್ಕಂಥದ್ದು. ಹಾಗೆ ಇವತ್ತು ಐದನೇ ದೇವಿ ಬಗ್ಗೆ ಮಾತಾಡೋಣ. ನವ ದುರ್ಗೆಯರಲ್ಲಿ ಐದನೇದು Skandamata. ಇಲ್ಲಿ ನಿನ್ನೆ ಹೇಳಿರ್ತಕ್ಕಂಥ ಒಂದು ವಿಚಾರದಲ್ಲಿ ಕೂಷ್ಮಾಂಡ ಅಂತ ಬಂತು. ಅದು ಒಂದು ರೀತಿಯ ಒಂದು ಯೂನಿವರ್ಸ್, ಸ್ಟಾರ್ಟ್ ಆಫ್ ಎವ್ರಿಥಿಂಗ್ ಅಂತ ಬರ್ತಕ್ಕಂಥದ್ದು. ಇಲ್ಲಿ ಸ್ಕಂದ, ಸ್ಕಂದ ಅಂತಂದರೆ ಕಾರ್ತಿಕೇಯ, ಸೊ ಮಾತಾ. ಸೊ ನಮ್ಮ ಜೊತೆಯಲ್ಲಿರ್ತಕ್ಕಂಥ ಪ್ರತಿಯೊಂದು ಪದಾರ್ಥ ಅಥವಾ ಪ್ರತಿಯೊಂದು ಜೊತೆಲಿರ್ತಕ್ಕಂಥವರೆಲ್ಲರೂ ನಾವು ಜೊತೆಗೆ ತೊಗೊಂಡು ಹೋಗಬೇಕು ಅಂತ ಓವರಾಲ್ ತಾತ್ಪರ್ಯ. ಹಾಗೆ ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥ ನಮ್ಮ ಮಕ್ಕಳಿರ್ಬೋದು, ನಮ್ಮ ಒಡಹುಟ್ಟಿರ್ತಕ್ಕಂಥವ್ರು, ನಮ್ಮ ಮಗು ಇರ್ಬೋದು, ಇವೆಲ್ಲವೂ ಕೂಡ ನಾವು ಏನೇ ನಾವು ಜೀವನದಲ್ಲಿ ಸಾಧನೆ ಮಾಡಬೇಕಾದ್ರೆ ಜೊತೆ ಕರ್ಕೊಂಡು ಹೋಗಬೇಕು ಅಂತ ಹೇಳ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ನಮ್ಮ ಕಲಿಕೆ. ಇದು ಐದನೇ ಕಲಿಕೆ. ಸ್ಕಂದ ಪ್ಲಸ್ ಮಾತಾ, ಇದು ವಾರಿಯರ್ ಅಂತ ಕರಿತೀವಿ. ಹಾಗೆ ಸ್ಕಂದ ಅಂದರೆ ಕಾರ್ತಿಕೇಯ, ಮುರುಗನ್ ಅಂತ ಕರಿತೀವಿ. ಸೊ ನಮ್ಮ ಈ ಒಂದು ದೇವಮಂಡಲದಲ್ಲಿ ಕಾರ್ತಿಕೇಯನಿಗೆ ಸ್ಥಾನ ಕೊಟ್ಟಿರೋದು ಕಮ್ಯಾಂಡರ್ ಅಂತ ಕರೀತಕ್ಕಂಥದ್ದು. ಅಂದರೆ is the god of the war ಅಂತ ಕರೀತಾರೆ. ಸೊ ವಾರ್ಗೆ ಬೇಕಾಗಿರ್ತಕ್ಕಂಥ ಒಂದು ಮಗ ಅಂತ ಹೇಳ್ತಕ್ಕಂಥದ್ದು. ಸೊ ನಾವು ಎಷ್ಟೊಂದು ಜನ ನಮ್ಮ ಎಷ್ಟೋ ದೇಶಗಳು, ಬೇರೆ ಬೇರೆ ದೇಶಗಳು ಇಬ್ಬರು ಮಕ್ಕಳಿದ್ದರೆ ಒಬ್ಬರನ್ನ ಏನಾದ್ರು ಇಂಜಿನಿಯರಿಂಗು, ಡಾಕ್ಟ್ರು ಮತ್ತು ಬೇರೆದು ಓದೋಕ್ಕೆ ಕಳಿಸ್ತಾರೆ, ಇನ್ನೊಬ್ಬರನ್ನ ದೇಶ ಸೇವೆಗೆ ಕಳಿಸ್ತಾರೆ. ಆ ರೀತಿ ಕೆಲವು ದೇಶಗಳಿದ್ದಾವೆ, ಈಗಲೂ ಕೂಡ ಅದು ನಡೆಯುತ್ತೆ. ಮನೆಯಲ್ಲಿ 2ರಿಂದ 3 ಜನ ಮಕ್ಕಳಿದ್ದರೆ ಅದರಲ್ಲಿ 3 ಜನದಲ್ಲಿ ಒಬ್ಬರಾದರೂ ಕೂಡ ದೇಶ ಸೇವೆಗೆ ಬರಲೇಬೇಕು. ಆರ್ಮಿನೋ ನೇವಿನೋ ಅಥವಾ ಯಾವುದೋ ಒಂದು ವಿಚಾರಕ್ಕೆ ದೇಶವನ್ನು ಕಾಪಾಡೋಕ್ಕೆ ಬರಲೇಬೇಕು. ಸೊ ಆ ರೀತಿ ಇಲ್ಲಿ Skandamata ಏನು ಹೇಳುತ್ತೆ ಅಂತಂದರೆ, ನಾವು ಸ್ಕಂದ ಆಗಿರ್ತಕ್ಕಂಥ ಒಂದು ತಾಯಿ ಆಗಿರಬೇಕು. ಅಂದರೆ ಆ ಮಕ್ಕಳು ಅದರಲ್ಲೊಬ್ಬರು ಈ ಒಂದು ದೇಶನ ಕಾಯ್ತಕ್ಕಂಥದ್ದು, ನಮ್ಮ ಒಂದು ಧರ್ಮನ ಕಾಯ್ತಕ್ಕಂಥ ಮಕ್ಕಳಿರಬೇಕು ಅಂತ ಹೇಳಿ ವಾರ್, ಇದು ಗಾಡ್ ಆಫ್ ವಾರ್ ಅಂತ ಹೇಳಿ ಬರ್ತಕ್ಕಂಥದ್ದು. ಇಲ್ಲಿ ಈ ಮಾತೆ ನಮಗೆ ಏನೇ ಮಾಡಿದ್ರೂ ಕೂಡ ಅಲ್ಲಿ ನಮ್ಮ ಮಕ್ಕಳನ್ನೂ ಜೊತೆಗೆ ತಗೊಂಡು ನಾವು ಧರ್ಮ ಸ್ಥಾಪನೆಯನ್ನು ಮಾಡಬೇಕು, ಧರ್ಮಕ್ಕೋಸ್ಕರ ಹೊಡೆದಾಡಬೇಕು. ಸೊ ಒಂದು ಆ ದೇಶದಲ್ಲಿ ಅಥವಾ ನಾವು ಯಾವ ಭೂಮಿಲಿ ಹುಟ್ಟಿರ್ತೀವಿ ಅಲ್ಲಿ ನಾವು ಒಂದು ನೆಮ್ಮದಿಯನ್ನು ಸ್ಥಾಪನೆ ಮಾಡಬೇಕು, ಒಂದು ಸಿರಿನಿಟಿ ಅಂತ ಕರಿತೀವಿ, ಅದನ್ನು ಸ್ಥಾಪನೆ ಮಾಡಬೇಕು. ಹಾಗೆ ಅಲ್ಲಿ ಬರ್ತಕ್ಕಂಥ ಒಂದು ಸೌಹಾರ್ದನ ಕಾಪಾಡಬೇಕು ಅಂತ ಹೇಳಿ ಇಲ್ಲಿ Skandamata ಅಂತ ನಾವು ಬರ್ತೀವಿ. ಸೊ ಇದು 5ನೇ ದಿನ. ಇಲ್ಲಿ ನಮಗೆ ತಾರೀಖು ಬಂದ್ಬಿಟ್ಟು 7/10/2024 ಸೋಮವಾರ ಬರ್ತಕ್ಕಂಥದ್ದು. ಇಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ವಿಚಾರ. ಹಾಗೆ ನಮ್ಮ ಮುಂದಿನ ಇದಕ್ಕೆ ಹೋಗೋಣ. ದಿನ 6, ಕಾತ್ಯಾಯಿನಿ. ಕಾತ್ಯಾಯಿನಿ ಅಂತ ತುಂಬ ಜನ ಕೇಳಿರ್ತಾರೆ. ಕಾತ್ಯಾಯಿನಿ ಕೇಳಿರಲ್ಲ ಸರ್ ಅಂತ ಅಂತಾರೆ. ಈ ಒಂದು ವಿಚಾರ ಹೇಳಿದರೆ ಅರ್ಥ ಆಗ್ಬಿಡುತ್ತೆ ಅದು. ಮಹಿಷಾಸುರ ಮರ್ದಿನಿ, ಮಹಿಷಸನ್ನು ಕೊಂದಿರ್ತಕ್ಕಂಥ ಒಂದು ದೇವಿ. ಇದು 6ನೇ ದಿವಸ ಬರ್ತಕ್ಕಂಥದ್ದು. ಕೆಟ್ಟ ಜನಗಳನ್ನು, ಕೆಟ್ಟ ವಿಚಾರಗಳನ್ನು, ಯಾರು ಸಾತ್ವಿಕತೆಯಿಂದ ಇಲ್ಲದೇ ಇರ್ತಕ್ಕಂಥವ್ರನ್ನ ಶಮನ ಮಾಡೋಕ್ಕೆ ಕಾತ್ಯಾಯಿನಿ ದೇವರು. ಎಲ್ಲ ದೇವಾನ್ ದೇವತೆಗಳು ಪಾರ್ವತಿಗೆ ತಮ್ಮ ಎಲ್ಲ ಶಕ್ತಿಗಳನ್ನು ಧಾರೆ ಎರಿತಾರೆ. ಅಂದರೆ ಇದರ ಅರ್ಥ ಏನು ಅಂತಂದರೆ, ಪ್ರತಿಯೊಬ್ಬ ಮನುಷ್ಯನೂ ಸಪೋರ್ಟ್ ತೊಗೊಳ್ಬೇಕು, ಒಬ್ಬರಿಂದ ಒಬ್ಬರು ಸಪೋರ್ಟ್ ತೊಗೊಂಡು ಮುನ್ನುಗ್ಗಬೇಕು. ಮಂಗಳ ಕಾರ್ಯಕ್ಕೆ ಅಥವಾ ಮಾಡ್ತಕ್ಕಂಥ ಒಂದು ಶುಭ ಕಾರ್ಯಕ್ಕೆ ವಿಘ್ನಗಳು ಬರ್ತಕ್ಕಂಥ ಒಂದು ವಿಚಾರದಲ್ಲಿ ವಿಘ್ನಗಳನ್ನು ಹೊಡಿತಕ್ಕಂಥ ಶಕ್ತಿ ನಮಗೆ ಬರಬೇಕು ಅಂತ ಹೇಳಿ ಇಲ್ಲಿ ಬಂದಿರತಕ್ಕಂಥ ಕಾತ್ಯಾಯಿನಿ ದೇವಿದು ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ನವದುರ್ಗೆಯಲ್ಲೂ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನವದುರ್ಗೆಗಳಲ್ಲೂ ಕೂಡ ನಾವು ಒಂದೊಂದನ್ನು ನಾವು ತಗೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಡೆಫಿನೆಟ್ಲಿ ನಮಗೆ ಒಂದು ಕರ್ಮಫಲದಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಕರ್ಮನ ನಾವು ಮಾಡ್ತೀವಿ ಅಂತ ಹೇಳಿ ಬರ್ತಕ್ಕಂಥದ್ದು. ಸೊ ಇಲ್ಲಿ ಕಾತ್ಯಾಯಿನಿ ಮಹಾಭಾಗೆ ಮಹಾಯೋಗಿನ್ಯದೀಶ್ವರೀಂ ಅಂತ ಬರ್ತಕ್ಕಂಥದ್ದು. ಮದುವೆ ವಿಚಾರದಲ್ಲೂ ಕೂಡ ಕಾತ್ಯಾಯಿನಿ ದೇವಿ ಸಹಾಯವನ್ನು ಮಾಡ್ತಾರೆ. ಯಾರ್ಯಾರಿಗೆ ಮದುವೆ ಆಗಿಲ್ಲ, ಯಾರ್ಯಾರಿಗೆ ಸ್ವಲ್ಪ ವಿಳಂಬ ಆಗಿದೆ, ಕಾತ್ಯಾಯಿನಿ ದೇವಿನ ಆರಾಧನೆ ಮಾಡಿದ್ರೆ ಖಂಡಿತ ಅಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜೀಸು, ಯಾರೋ ಇನ್ನೊಬ್ರು ಏನೋ ಮಾಡಿದ್ರು, ಹೊಟ್ಟೆ ಕಿಚ್ಚಿಂದ ಏನೋ ಮಾಡ್ತಾಯಿದ್ದಾರೆ, ಅಥವಾ ಅವ್ರಿಗೆ ಮದುವೆ ಆಗಬಾರ್ದು ಅಂತ ಹೇಳಿ ಬೇರೆ ಬೇರೆ ತಂತ್ರಗಳು ಕುತಂತ್ರಗಳನ್ನು ಮಾಡ್ತಕ್ಕಂಥ ಜನಗಳಿಗೆ ಕಾತ್ಯಾಯಿನಿ ದೇವಿ ಬಹಳ ವಿಶೇಷವಾಗಿರ್ತಕ್ಕಂಥ ಶಕ್ತಿ ತುಂಬಿಸಿ ಕಾರ್ಯರೂಪಕ್ಕೆ ತಂದು ಒಂದು ನಿರ್ವಿಘ್ನೆಯಿಂದ ಶುಭ ಕಾರ್ಯಗಳನ್ನು ಮಾಡ್ತಕ್ಕಂಥ ದೇವಿಯಾಗಿದ್ದಾರೆ. ಸೊ ಇಲ್ಲಿ ಮಹಿಷಾಸುರ ಮರ್ದಿನಿ ಅಂತಲೂ ಕರೀತಾರೆ. ಮಹಿಷನನ್ನು ಸಂಹಾರ ಮಾಡಿರ್ತಕ್ಕಂಥ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ದೇವಿ. ಸೊ ಇಷ್ಟು ಇದು ದಿನ ಆರನೇದಿರ್ತಕ್ಕಂಥದ್ದು. ಹಾಗೆ ಇನ್ನು 7, 8, 9 ಮುಂದಿನ ಸಂಚಿಕೆಯಲ್ಲಿ ತೊಗೊಳ್ತೀನಿ. ಇನ್ನು 3 ದೇವತೆಗಳು ಹೇಗೆ ಬಂದಿರತಕ್ಕಂಥದ್ದು, ಇನ್ನು ಸಿದ್ಧಿದಾರ್ಥಿ, ಮಹಾಗೌರಿ ಅಂತ ಬರ್ತಕ್ಕಂಥದ್ದು, ಕಾಳರಾತ್ರಿ ಅಂತ ಬರ್ತಕ್ಕಂಥದ್ದು ಮೂರಿದೆ. ಕಾಳರಾತ್ರಿ, ಮಹಾಗೌರಿ ಮತ್ತು ಸಿದ್ಧಿದಾತ್ರಿ ಅಂತ ಬರ್ತಕ್ಕಂಥದ್ದು, ಅದು ಸ್ವಲ್ಪ ಬೇರೆ ಫಾರ್ಮ್ ಆಫ್ ಗಾಡ್. ಇದನ್ನು 3 3 3 ಪಾರ್ಟು. ಸೊ ಧರ್ಮ, ಅರ್ಥ, ಕಾಮ, ಮೋಕ್ಷ ಬರ್ತಕ್ಕಂಥದ್ದು ಬರುತ್ತಲ್ಲ, ಅದರಲ್ಲಿ ನಾವು ಸಾತ್ವಿಕ, ರಾಜಸಿಕ, ತಾಮಸಿಕ ಅಂತ 3 3 ಪಾರ್ಟ್ಸ್ ತೊಗೊಳ್ತೀವಿ. ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಹಾಗೆ ಕರೆಗಳನ್ನ ತೊಗೊಂಡೋಗೋಣ. ನಮಸ್ಕಾರ,
ನಮಸ್ಕಾರ ಗುರುಜಿ.
ಹೇಳಿ.
ಗುರುಜಿ, ನಾನು ಸಾಫ್ಟ್ವೇರ್ ಕೆಲಸ ಮಾಡ್ತೀನಿ.
ಓಕೆ.
ಇವಾಗ ಪ್ರೊಬೇಷನರಿ ಪೀರಿಯಡ್ ನಡೀತದೆ. ಡಿಸೆಂಬರಿಗೆ ಎಂಪ್ಲಾಯ್ ಮಾಡ್ತಾರೋ ಇಲ್ವೋ ಅಂತ ಕೇಳಬೇಕಾಯ್ತು ಗುರುಜಿ.
ಪರ್ಮನೆಂಟ್ ಮಾಡ್ತಾರೋ ಇಲ್ವಂತನಾ?
ಹಾಂ, ಪರ್ಮನೆಂಟ್ ಮಾಡ್ತಾರೋ ಇಲ್ವೋ.
ಎಂಪ್ಲಾಯ್ಮೆಂಟ್ ಮಾಡ್ತಾರೋ ಇಲ್ವಂತ ಏನೋ ಹೇಳ್ತಾ ಇದ್ದೀರಾ? ಹಾಂ, 1 to 241 number ಹೇಳಿ.
64 ಗುರುಜಿ.
64 ಜಾಬ್. ಆ ಕಂಪನಿ ವಿಚಾರ ನೋಡೋಣ ಹೋಗಿ. ಕಂಪನಿಲಿ 11ನೇ ಮನೆ ಬಂದಿದೆ, ಖಂಡಿತ ಮಾಡೇ ಮಾಡ್ತಾರೆ. 11, 6, 8 ನಿಮ್ಮನ್ನು ತೊಗೊಂಡೇ ತೊಗೊಳ್ತಾರೆ, ಪರ್ಮನೆಂಟ್ ಮಾಡೇ ಮಾಡ್ತಾರೆ, ಟೆನ್ಷನ್ ಇಲ್ಲ. ಕಸ್ಪಲಲ್ಲಿ ಬಂದಿದೆ, ಏನೂ ಟೆನ್ಷನ್ ಇಲ್ಲ. ಆದರೂ ಕೂಡ ನಿಮ್ಮ ಪರ್ಫಾರ್ಮೆನ್ಸ್ ಸ್ವಲ್ಪ ಚೆನ್ನಾಗಿ ಮಾಡಬೇಕು ಅಂತ ಬರ್ತಾಯಿದೆ. ಸ್ವಲ್ಪ ಎಳ್ಳೆಣ್ಣೆನ ದೇವಸ್ಥಾನಕ್ಕೆ, ಯಾವುದು ಶನಿದೇವರ ದೇವಸ್ಥಾನಕ್ಕೆ ದಾನ ಮಾಡ್ತಾಯಿರಿ.
ಹಾಂ,
ಗುರುವಿನ ಆರಾಧನೆ ಮಾಡಿ, ಓಂ ಬ್ರಹ್ಮ ಬ್ರಹ್ಮಸ್ಪತೇ ನಮಃ ಅಂತ ಹೇಳಿ, ಖಂಡಿತ ಸಕ್ಸಸ್ ಆಗುತ್ತೆ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ.
ಹಲೋ.
ಹಾಂ ಹೇಳಿ.
ನನ್ನ ಹೆಸರು ಚಂದನ್ ಅಂತ. ನನ್ನ ಬಗ್ಗೆನೇ ಕೇಳಬೇಕಾಗಿತ್ತು.
ಹಾಂ, ಏನು ಕೇಳಬೇಕು?
ಪ್ರಶ್ನಾಶಾಸ್ತ್ರ
ಹಾಂ ಹೇಳಿ.
ಕೆರಿಯರ್ ಬಗ್ಗೆ ಕೇಳಬೇಕಾಗಿತ್ತು.
ಹೇಳಿ, ನಂಬರ್ ಹೇಳಿ.
5.
5 ಜಾಬಲ್ಲಿ. ಈ ಕರಿಯರ್ ಬಗ್ಗೆ ಏನು ಕೇಳಬೇಕು
ಅಂದರೆ ಎಜುಕೇಷನ್, ಜಾಬ್.
ಅಂದರೆ
ಎಜುಕೇಷನ್ ಹೇಗೆ ಇರ್ತದೆ ನಮ್ಮ ಕೆರಿಯರಲ್ಲಿ?
ಸ್ವಲ್ಪ 12ನೇ ಮನೆ ಅಂತಂದರೆ ಸ್ವಲ್ಪ ಟೆಕ್ನಿಕಲ್ ಸೈಡ್ ಹೋಗ್ಬೋದು ನೀವು. ಓಕೆ, 12th house 3 line ಕೊಡುತ್ತೆ. ಒಂದು ಲಾ ಕೊಡುತ್ತೆ, ಒಂದು ಟೆಕ್ನಿಕಲ್ ಜಾಬ್ ಕೊಡುತ್ತೆ, ಒಂದು ಅಬ್ರಾಡ್ ಜಾಬ್ ಕೊಡುತ್ತೆ. ಓಕೆ, 12th house ಈ ಮೂರಲ್ಲಿ ಯಾವ್ದಾದ್ರು ಒಂದು ಆಯ್ಕೆ ಮಾಡ್ಕೋಬೋದು.
ಹಾಂ,
ಏನು ಓದಿದ್ದೀರಾ?
ಈಗ BCom final year.
So 12th house ಅಂತಂದರೆ ಇಂಟರ್ನ್ಯಾಷನಲ್ ಇನ್ವೆಸ್ಟ್ಮೆಂಟ್ ಅಂತ ಬರುತ್ತೆ. ಇಂಟರ್ನ್ಯಾಷನಲ್ ಇನ್ವೆಸ್ಟ್ಮೆಂಟು ಅಥವಾ ಈ ಒಂದು ಈ 4X ಅಂತ ಬರುತ್ತೆ. ಕೇಳಿದ್ದೀರಾ 4X?
ಇಲ್ಲ, ಕೇಳಿಲ್ಲ.
4X ಕೇಳಿಲ್ವಾ? 4 ಅಂದರೆ ಫಾರಿನ್, X ಅಂದರೆ ಎಕ್ಸ್ಚೇಂಜ್. ಅರ್ಥ ಆಯ್ತಾ?
ಹಾಂ, ಓಕೆ.
ಫಾರಿನ್ ಎಕ್ಸ್ಚೇಂಜಲ್ಲಿ ನೀವು ಉನ್ನತವಾಗಿ ಬರುತ್ತೆ. 12ನೇ ಮನೆ ಆ ಫಾರಿನ್ ಕಾಂಪೊನೆಂಟು, ಅಬ್ರಾಡ್ ಕಾಂಪೊನೆಂಟು ಬರೋದ್ರಿಂದ ಫಾರಿನ್ ಎಕ್ಸ್ಚೇಂಜ್ಗೆ ನೀವು ಅದಕ್ಕೆ ಏನೇನು ಬರುತ್ತೋ ಅದಕ್ಕೆ ಆ ಲೈನ್ಗೆ ಹೋಗಿ. ಸೊ ಡೆಫಿನೆಟ್ಲಿ ಸಕ್ಸಸ್ ತೋರಿಸ್ತಾ ಇದೆ. 10ನೇ ಮನೆ ವಾಟ್ ವೃತ್ತಿ ಅಂತ ತೋರಿಸುತ್ತೆ. ಒಳ್ಳೆಯದಾಗಲಿ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ,
ಹಲೋ ನಮಸ್ತೆ ಗುರೂಜಿ.
ಹೇಳಿ.
ಹ್ಞೂ, ನಾವು ಪ್ರಶ್ನೆ ಶಾಸ್ತ್ರಕ್ಕೆ ಹೋಗ್ತಾ ಇದ್ದೀವಿ.
ನಂಬರ್ ಹೇಳಿ. 1 to 249.
ಹಾಂ.
ಬೇಗ
ಹಾಂ, 50 50.
ಬೇಗ ಹೇಳಮ್ಮ. 50 ಪ್ರಶ್ನೆ ಹೇಳಿ.
ಪ್ರಶ್ನೆ, ಜಮೀನು ವ್ಯಾಪಾರಕ್ಕೆ ಇಟ್ಟಿದ್ದೀವಿ, ಆಗುತ್ತೋ ಇಲ್ವೋ ಅಂತ ಕೇಳೋಕ್ಕೆ, ಯಾವಾಗ ಆಗುತ್ತೆ ಏನು ಅಂತ.
ಸರಿ, ರಾಹು ದೇಶದಲ್ಲಿ ಪ್ರಶ್ನೆ ಕೇಳಿದ್ದೀರಾ. 2025 ಮೇ ಒಳಗಡೆ ರಾಹುನೇ ಇದೆ. ರಾಹುವಿನ ಕಾಂಬಿನೇಷನ್ ನಮಗೆ ಪ್ರಾಪರ್ಟಿ ಅಂತ ನೋಡ್ತೀವಿ.
ಹಾಂ.
3 5 10 ಕಾಂಬಿನೇಷನ್ ಬರಬೇಕು. ರಾಹುನಲ್ಲಿ ಹುಡುಕ್ಬೇಕು ಏನೇನು ಕಾಂಬಿನೇಷನ್ ಇದೆ ಅಂತ. 10 ಇದೆ, 9 ಇದೆ, 3 ಕಾಂಬಿನೇಷನ್ ಇದೆ, 5 ಕಾಂಬಿನೇಷನ್ ಬರ್ತಾ ಇಲ್ಲ. 10 3 10 ಇದೆ, 3 10 ಇದೆ. ಓಕೆ, ಸೊ ರಾಹುನಲ್ಲಿ ರಾಹು, ಅದಾದಮೇಲೆ ರಾಹು ಆದಮೇಲೆ ನೆಕ್ಸ್ಟ್ ಗುರು ಬರ್ತಕ್ಕಂಥದ್ದು. ಅಂತರ್ಭುಕ್ತಿಯಲ್ಲಿ 12 12, ಓಕೆ 10, ಓಕೆ ಶುಕ್ರ. ಈಗ ಬರ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ, ಕಮ್ಮಿ ತೋರಿಸ್ತಾ ಇದೆಯಲ್ಲ.
ಹೌದು, ಬರ್ತಾ ಇದ್ದಾರೆ, ಕಡಿಮೆ ಕೇಳ್ತಾ ಇದ್ದಾರೆ.
ಇದಕ್ಕೇನು ನನ್ನ ಹತ್ರ ಏನು ಉತ್ತರ ಇಲ್ಲ.
ಅದಕ್ಕೆ.
ಯಾಕೆಂದರೆ ಇಲ್ಲಿ ನಮಗೆ 10 ಅನ್ನೋದು ಅಂತರ್ಭುಕ್ತಿಲಿ ಬಂದಾಗ ಇಲ್ಲಿ ಸೇಲ್ ಕೇಳ್ತಾ ಇದೆ, ಬಟ್ 5 ಲೆಸ್ಸರ್ ಅಮೌಂಟ್ ಅಂತ ಬರುತ್ತೆ.
ಹಾಂ ಹಾಂ
ನಾವು ಈಗ ಇಂಡೈರೆಕ್ಟಾಗಿ ಹೋದಾಗ ದುಡ್ಡಿಗೆ ಈಗ ಅಂತರ್ಭುಕ್ತಿಲೂ ಚೆಕ್ ಮಾಡ್ಕೊಳ್ತೀವಿ.
ಹಾಂ
10 ಅಂದರೆ ಸೇಲ್ಗೆ ಇಟ್ಟಿದ್ದೀರಾ, 5 ಕಮ್ಮಿ ಕೇಳ್ತಾ ಇದ್ದಾರೆ, ಮತ್ತು ಅವ್ರು ಬಂದು ಇಷ್ಟು ಅಷ್ಟು ಲೋನ್ ಆಗಬೇಕಾ ಅದಾಗಬೇಕಾ ಏನೇನೋ ಕನ್ಫ್ಯೂಷನಲ್ಲಿ ಇದೆ.
ಹಾಂ, ಅವರೇ.
ಸ್ವಲ್ಪ ಮೊಸರನ್ನು ದಾನ ಮಾಡಿದ್ರೆ, ಮೊಸರನ್ನು ನೀವು ಒಂದು 3 ರಿಂದ 4 ದಾನ ಮಾಡಿದ್ರೆ ಶುಕ್ರ ಆದಮೇಲೆ ನಿಮಗೆ ಸೂರ್ಯ ಅಂತರ್ಭುಕ್ತಿ ಬರುತ್ತೆ. ಸೂರ್ಯ ಅಂತರ್ಭುಕ್ತಿ ಆದಮೇಲೆ ಚಂದ್ರನ ಅಂತರ್ಭುಕ್ತಿಲಿ ಇಲ್ಲಿಂದ ಒಂದು 6 months to 1 year ಒಳಗಡೆ ಚಂದ್ರನ ಅಂತರ್ಭುಕ್ತಿಲಿ ನಿಮ್ಮ ಪ್ರಾಪರ್ಟಿ ಸೇಲ್ ಕಾಂಬಿನೇಷನ್ ಬರ್ತಾ ಇದೆ, which is 10. 10th house is the house of sale. 3 5 10 ಬರ್ತಕ್ಕಂಥದ್ದು ಸ್ವಲ್ಪ ಕಮ್ಮಿಗೆ ಹೋಗುತ್ತೆ. ಒಳ್ಳೆಯದಾಗಲಿ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ, ಹೇಳಿ.
ಹಲೋ. ಗುರುಗಳೇ, ಒಂಚೂರು ವ್ಯಾಪಾರದ ಬಗ್ಗೆ ಕೇಳಬೇಕಿತ್ತು.
ಹೇಳಿ.
ನೀರಿಂದು ವ್ಯಾಪಾರ ಮಾಡ್ತಾಯಿದ್ದೀವಿ, ಸ್ವಲ್ಪ ಡಲ್ ಆಗಿದ್ದು. ಇವಾಗ ಇದು ಬಾಟ್ಲಿ ಮಾಡೋಣ ಅಂತ ಇದ್ದೀವಿ, ಕೈ ಹಿಡಿಯುತ್ತೆ ಹೆಂಗೆ ಗೊತ್ತಿಲ್ಲ ಗುರುಗಳೇ. ಒಂಚೂರು ಪ್ರಶ್ನೆಶಾಸ್ತ್ರಕ್ಕೆ ಹೋಗ್ತೀನಿ.
ಹೇಳಿ.
67.
67 ಬಿಸ್ನೆಸ್. ಏಳನೇ ಮನೆ ಹೋಗಿ ನೋಡೋಣ ಏನು ಕೊಡುತ್ತೆ ಅಂತ ಪ್ರಶ್ನಾಶಾಸ್ತ್ರದಲ್ಲಿ. 7 7 ಏನು ಹೇಳ್ತಾ ಇದೆ? ಸರಿ. 3 12 ಸ್ವಲ್ಪ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇದೆ. 4 ಮನೆಗೆ, 4 11 ಮನೆಗೆ ಹಾಕೋದು. ಮನೆಗೆ ಹಾಕೋದು ಮಾಡ್ತೀರಾ?
ಸರ್, ಹಾಫ್ ಲೀಟ್ರು 1 ಲೀಟ್ರು ಮಾಡಬೇಕು ಅಂತ ಇದ್ದೀವಿ ಗುರೂಜಿ.
ಇಷ್ಟು ದಿವಸ ಏನಾಗ್ತದೆ, ಎಲ್ಲಿಗೆ ಹಾಕ್ತಾಯಿದ್ರಿ?
ಈಗ 20 ಲೀಟ್ರ್ ಹಾಕ್ತಿದ್ವಿ, ಬಿದ್ದೋಗಿದೆ ವ್ಯಾಪಾರ, ಸ್ವಲ್ಪ ಸಾಲದಲ್ಲಿದ್ದೀವಿ.
ಸರಿ, 4th house hotel ತೋರಿಸುತ್ತೆ, ಹೋಟ್ಲ್ಗೆ ಹಾಕ್ಬೋದಾ?
ಎಲ್ಲಿ ಬೇಕಾದರೂ ಈ ಮದುವೆಗಳಿಗೆ, ಫಂಕ್ಷನ್ ಆರ್ಡ್ರಿಗೆ ಎಲ್ಲ ಹಾಕೋದು.
ಬರುತ್ತೆ, ಬಟ್ ಲಾಭ ಸ್ವಲ್ಪ ಕಷ್ಟದಿಂದ ಬರುತ್ತೆ, ಲಾಸ್ ಆಗಲ್ಲ ಅಂತ ತೋರಿಸ್ತಾ ಇದೆ ನಿಮ್ಮ ಪ್ರಶ್ನಾಶಾಸ್ತ್ರದಲ್ಲಿ.
ಅಲ್ಲ ಗುರೂಜಿ, ತುಂಬ 50 ಲಕ್ಷಗಟ್ಟಲೆ ಸಾಲ ಮಾಡೋದು ತುಂಬ ಭಯ ಆಗಿದೆ. ಅದಕ್ಕೆ ಮಾಡ್ಲೋ ಬೇಡವೋ ಅಂತ ಭಯ ಆಗ್ತಿದೆ.
50 ಲಕ್ಷ ಏನು ಪ್ಲ್ಯಾಂಟ್ ಹಾಕಿದ್ರಾ?
ಪ್ಲಾಂಟಿಗೆ ನೀರಿಂದು ತುಂಬ ಮಿಷಿನ್ಗಳು 3-4 ಮಿಷಿನ್ಗೆಲ್ಲ ಹಾಕಬೇಕು. ಒಂದು ಮಿಷಿನ್ ತಗೋತೀನಿ ಅಂದರೆ 20 ಲಕ್ಷ 30 ಲಕ್ಷ ಸ್ವಾಮೀಜಿ.
8 8 ಬಂದಿದೆ, 4 ಬಂದಿದೆ.
ಯಾರಾದರೂ ಬಂದು ಇನ್ವೆಸ್ಟ್ ಮಾಡ್ತಾರಾ? ಪಾರ್ಟ್ನರ್ ಮಾಡ್ತೀರಾ? ಪಾರ್ಟ್ನರ್ ಮಾಡ್ಕೋತೀರಾ?
ಪಾರ್ಟ್ನರ್ ಮಾಡಿಲ್ಲ ಸ್ವಾಮೀಜಿ, ಇಲ್ಲಿ ಯಾರೂ ಮಾಡಿಲ್ಲ ಈ ತಾಲೂಕಲ್ಲಿ, ನಾವೇ ಮಾಡೋಣ ಅನ್ಕೊಂಡಿದೀವಿ ಸ್ವಲ್ಪ.
ಪಾರ್ಟ್ನರ್ ತೊಗೊಳಕ್ಕಾಗತ್ತೆ ಅಂತಂದರೆ ಅವರೊಂದು ಅರ್ಧ ಹಾಕಿದ್ರೆ ನಿಮಗೆ ಬರ್ಡನ್ ಅರ್ಧ ಆಗುತ್ತೆ, ಕಮ್ಮಿ ಆಗುತ್ತೆ ಅಂತ ನನ್ನ ಅನಿಸಿಕೆ. ಯಾಕಂದರೆ ಇಲ್ಲಿ 8ನೇ ಮನೆ ಬಂದು ಪಾರ್ಟ್ನರ್ ತೋರಿಸುತ್ತೆ, 7ನೇ ಮನೆಗೆ 2ನೇ ಮನೆ 8, 2 ಅಂತಂದರೆ ಅಲ್ಲಿ ಇನ್ವೆಸ್ಟ್ಮೆಂಟ್ ಅಂತ ಬರುತ್ತೆ. ಪಾರ್ಟ್ನರ್ಶಿಪ್ ಸ್ವಲ್ಪ ಹೋದರೆ ನಿಮ್ಮದು ಬರ್ಡನ್ ಕಮ್ಮಿ ಆಗುತ್ತೆ.
ಅಲ್ಲ ಗುರುಜಿ, ನಾಳೆ ದಿನ ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅವ್ರ ಕಡೆಯಿಂದ ಅಂತ. ನಮ್ಮದು ಜಾಗ ಸ್ವಂತನೇ, ಆದರೆ ದುಡ್ಡಿಲ್ಲ.
ಜಾಗ ಸ್ವಂತ ಇಟ್ಕೊಂಡು ಏನ್ರಿ ಮಾಡ್ತೀರಾ? ಅಲ್ಲಿ ಮಷೀನ್ಗಳಿಗೆ ದುಡ್ಡು ಹಾಕಿದ್ದೀನಿ ಅಂತ ಹೇಳ್ತಾ ಇದ್ರಲ್ಲ, ಎಷ್ಟು ಲಕ್ಷ ಇದೆ? 50 ಲಕ್ಷ ಬರೀ ಇದಕ್ಕೆ ನೀವು ಖರ್ಚು ಮಾಡಿದ್ದೀರಾ ಅಥವಾ 50 ಲಕ್ಷ ಬೇರೆ ಬೇರೆದಕ್ಕಿದೆಯಾ?
ಈಗ 10 ಲಕ್ಷ ಹಾಕಿದ್ವಿ ಗುರುಗಳೇ. ಪ್ಲಾಂಟಿಂಗ್ 20 ಲಕ್ಷ ಹಾಕಿದ್ವಿ.
ಇದು 50 ಲಕ್ಷ ಯಾವುದು? ರಾಮನ್ ಲೆಕ್ಕ ಕೃಷ್ಣನ್ ಲೆಕ್ಕ ಹೇಳ್ತಾ ಇದ್ರು ನನಗೆ.
ಅಲ್ಲ, ಈಗ ಮತ್ತೆ 50 ಲಕ್ಷ ಹಾಕ್ಬೇಕು ನಾವು ಬಾಟಲಿಗೆ.
ಅಬ್ಬಬ್ಬ, ಈ 50 ಲಕ್ಷ ಎಲ್ಲಿ ಏನಕ್ಕೆ ಹಾಕಬೇಕು?
ಬಾಟಲಿಗೆ ಹಾಫ್ ಲೀಟ್ರ್ 1 ಲೀಟ್ರ್ ಬಾಟ್ಲಿಗೆ ಹಾಕ್ಬೇಕು ಗುರುಜಿ.
ಬಾಡಿಗೆಗೆ ಸಿಗುತ್ತಲ್ಲಮ್ಮ ಬಾಟ್ಲ್ಗಳು, 2 ರೂಪಾಯಿ ಜಾಸ್ತಿ ಆಗುತ್ತೆ.
ನಾವೇ ಸ್ವಂತವಾಗಿ ಮಿಷಿನ್ ಹಾಕಿ ಮಾಡಬೇಕು ಗುರುಜಿ, ನಾವೇ ಸ್ವಂತವಾಗಿ.
ಅಯ್ಯೋ, ಬೇಜಾನ್ ಮಿಷಿನ್ ಮಾಡೋರು ಇದ್ದಾರೆ. ಅಯ್ಯೋ, ನಿಮಗೆ ಬುದ್ಧಿ ಇಲ್ಲ ಅಂತ ಇದರಲ್ಲೇ ಹೇಳ್ತೀನಿ. ಇದರಲ್ಲಿ 8ನೇ ಮನೆ ಏನಕ್ಕೆ ಬಂತು ಅಂತ ಗೊತ್ತಾಗ್ಬಿಡುತ್ತೆ ನನಗೆ. ನೀವು ಚಿಪ್ ಇದು ಚಿಪ್ ರೆಡಿ ಇಟ್ಕೊಳ್ಳಿ ಕೈಯಲ್ಲಿ. ಕಪ್ಪು ನಮ್ಮದೇ ಅಲ್ಲ ಈ ಸತಿ ಚಿಪ್ ನಮ್ಮದೇ. ಅಲ್ಲಿ ಅದರಲ್ಲಿ ನೀವು ಈಗ 10 ಲಕ್ಷ ಹಾಕಿದಿರಲ್ಲ, ನೀರಿಂದು ಅದೇನೇನೋ ನಿಮ್ದು ಏನು ಬೋರ್ವೆಲ್ ಹಾಕಿದ್ದೀರ, ಅಲ್ಲಿಂದ ಫಿಲ್ ಮಾಡಿಬಿಟ್ಟು ಕಳಿಸ್ತೀರ ಅಂತ ಗೊತ್ತಾಗಿದೆ.
ಅಲ್ಲ ಗುರುಜಿ, ಮಾಡಕ್
ಅರ್ಥ ಆಯ್ತಾ?
ಹಾಂ ಹಾಂ
ಯಾಕೆ 4ನೇ ಮನೆ ಬಂದಾಗಲೇ ಬೋರ್ ಹಾಕಿದ್ದೀರಾ ಅಂತ ಗೊತ್ತಾಯ್ತಲ್ಲಿ.
ಹಾಂ.
ಅದನ್ನು ನೀವು RO ವಾಟರ್ಗೆ ಕನ್ವರ್ಟ್ ಮಾಡ್ತೀರಾ, ಅದಕ್ಕೆ ಮಷಿನ್ ಹಾಕಿದ್ದೀರಾ 10 ಲಕ್ಷ ಹಾಕಿ. RO water ತಾನೇ ಹಾಕಿರೋದು?
RO water ಹಾಕಿದ್ದೀವಿ.
ಹಾಂ, ಈಗ ನಿಮಗೆ ಆ ಪ್ಲಾಸ್ಟಿಕ್ ಮಷೀನರಿಗೆ ಯಾಕೆ ಬೇಕು? ಮಾರ್ಕೆಟಲ್ಲಿ ಸಿಗುತ್ತೆ ರೀ.
ಮುಚ್ಚಳ, ಸ್ಟಿಕ್ಕರು, ಬಾಟ್ಲಿ ಮತ್ತು ಕವರು ಅವೆಲ್ಲ ಎಲ್ಲ ಹಾಕ್ಬೇಕು ಗುರುಜಿ. ಈಗ 3 ಮಿಷಿನ್ ಹಾಕ್ಬೇಕು.
ಅದ್ರ ರೇಟ್ ವರ್ಕೌಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ಮಷೀನ್ಗೆ ಹಾಕಿ ಅದು ದುಡ್ಡು ಯಾವಾಗ ತೊಗೊಂಬರ್ತೀರಾ? ಇಲ್ಲಿ 8ನೇ ಮನೆ ಇದೆ ಇಲ್ಲಿ.
ಈಗ ಪಾರ್ಟ್ನರ್ ಹಾಕಿ ಮಾಡ್ಬೋದು ನೋಡಿ ಗುರೂಜಿ, ಒಬ್ರು ಬರ್ತೀನಿ ಅಂತ.
ಪಾರ್ಟ್ನರ್ ಹಾಕಿ ಅವನ ಮೇಲೆ, ಅವನ ತಲೆ ಮೇಲೆ ಹಾಕಿ. ಇಲ್ಲ ಅಂದರೆ ಆಚೆ ಕಡೆ ಯಾರಾದರೂ ಬಾಟ್ಲ್ ಮ್ಯಾನುಫ್ಯಾಕ್ಚರರ್ ಇರ್ತಾರೆ, ಹುಡುಕಿ ಬಾಟ್ಲ್ ಕೊಡ್ತಾರಮ್ಮ. ಪೆಟ್ ಬಾಟ್ಲ್ ಸಿಗುತ್ತೆ ಮಾರ್ಕೆಟಲ್ಲಿ. ನಿಮ್ಮ ಯಜಮಾನ್ರ ಮಾಡೋದು ಇದು.
ಸಿಗುತ್ತೆ ಗುರೂಜಿ, ಸಿಗುತ್ತೆ. 4.5 ಇಲ್ಲೇ 50 ಪೈಸೆನೂ ಸಿಗಲ್ಲ ಅದರಿಂದ.
ನಿಮ್ಮ ಮತ್ತು ನೀವು ಇದು ನೀವು ಮಷೀನ್ಗೆ ಎಷ್ಟು 50 ಲಕ್ಷ ಹಾಕಿ 50 ಲಕ್ಷ ಯಾವಾಗ ಬರುತ್ತೆ ನಿಮಗೆ ವಾಪಸ್ಸು?
ಹೊಸ್ದಾಗಿ ಹಾಕೋಣ ಅಂತಿದ್ದೀವಿ. ಅದೇ ಭಯ ಪಡ್ತಿದ್ದೀವಿ ಗುರೂಜಿ, ವ್ಯಾಪಾರ ಇಲ್ಲ.
ಹಾಂ,
ಹಾಕ್ಬಿಟ್ಟಿದ್ದೀವಿ 20 ಲಕ್ಷ 25 ಲಕ್ಷ ಈಗ ಆಲ್ರೆಡಿ.
ಅದು ನೀವು ಹಾಕಿರೋದು RO ಮಷೀನ್ಗೆ ಮತ್ತು ಅಲ್ಲಿ ಬೋರ್ವೆಲ್ಗೆ, ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ಗೆ ಹಾಕಿದ್ದೀರಾ.
ಹಾಂ
ಈಗ ಮತ್ತೆ 50 ಲಕ್ಷ ಹಾಕಿದ್ರೆ ಇಲ್ಲಿ 4 ಅಂತ ಬಂದಿದೆ, ಹೋಟ್ಲ್ ಸಪ್ಲೈ ಮಾಡ್ತೀರಾ.
ಹಾಂ.
ಲಾಭ ಅಂತ ಬಂದಾಗ ಇಲ್ಲಿ ನಾನು ನೋಡಬೇಕು, ಇಲ್ಲಿ ದಶಾದಲ್ಲಿ ಲಾಭ ತೋರಿಸುತ್ತೆ, ಇಲ್ಲಿ 8 ಅಂತ ಬಂದಾಗ ಕಷ್ಟ. ಆ ಕಾಂಬಿನೇಷನ್ ನಿಮಗೆ ಇದರಲ್ಲಿ ತೋರಿಸ್ಬೇಕಾಗತ್ತೆ, ಯಾವುದು ಬಿಸ್ನೆಸ್ಸಲ್ಲಿ ತೋರಿಸ್ತೀನಿ, ಅಲ್ಲಿ ನಿಮಗೆಲ್ಲ ಅರ್ಥ ಆಗುತ್ತೆ ರಾಹು ದಶ ಏನಿದೆ ಅಂತ. ಅಲ್ಲಿ ರಾಹು ದಶದಲ್ಲಿ ಇಲ್ಲಿ 8 ಆಪೋಸಿಟಲ್ಲಿ ಇಲ್ಲಿ ಲಾಸ್ ತೋರಿಸುತ್ತೆ, ಬೇಡ. ಆಮೇಲೆ success, medium success in business. ಸುಮ್ಮನೆ 50 ಲಕ್ಷ ಕಳ್ಕೊಬೇಡಿ. ಯಾರಾದರೂ ಬಾಟ್ಲ್ ಮಾಡೋರು ನಿಮಗೆ ನಮಗೂ ಒಂದು ಸ್ವಲ್ಪ ಕೊಡಿ, ನಿಮ್ಗೊಂದು 1 ರೂಪಾಯಿ ಇಟ್ಕೊಳ್ಳಿ ಒಂದು ಬಾಟ್ಲ್ ಮೇಲೆ ಅಂತ ಹೇಳಿ ಸಿಕ್ಕೇ ಸಿಗುತ್ತೆ. ಹುಡುಕಲ್ಲ ಸರಿಗೆ, ಆತ್ರಿಗೆ ಆಂಜನೇಯ ಥರ ಆಡ್ತಾ ಇದ್ದೀರಿ. ಅಲ್ಲಿ ಕಾಂಬಿನೇಷನ್ ರಾಹು ರೆಟ್ರೋಗ್ರೇಡಲ್ಲಿದೆ, ಶನಿ ರೆಟ್ರೋಗ್ರೇಡಲ್ಲಿದೆ, ಹಾಳು ಮಾಡ್ಕೊಳ್ತೀರಾ ರೆಟ್ರೋಗ್ರೇಡ್ ಬಂದರೆ, ಅರ್ಥ ಆಯ್ತಾ? ಕೊನೆಗೆ ನಿಮ್ಮ ಮನೆ ಮಾರ್ಕೋತೀರಾ ಅಂತಲೂ ತೋರಿಸ್ತಾ ಇದೆ, ಹುಷಾರಾಗಿರಿ. ನನ್ನ ಒಂದು ಅನಾಲಿಸಿಸ್ ತುಂಬ ಸ್ಪೀಡಲ್ಲಿರುತ್ತೆ, ಯೋಚನೆ ಮಾಡಿ, ನಿಮ್ಮ ಇಷ್ಟ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ.
ಈ 50 ಲಕ್ಷ ಹಾಕಕ್ಕೆ ರೆಡಿ ಇದ್ದಾರಲ್ವಾ, ನಮ್ದೊಂದು ಕನ್ಸಲ್ಟೇಷನ್ ತಗೊಂಬರೋಕ್ಕೆ ಇವ್ರಿಗೆ ಭಾರ, ಅದೇನೋ ಭಾರ ಅಂತಾರಲ್ಲ, ಅದು ಇದಕ್ಕಿನ್ನ ಅದು ಭಾರ ಅಂತಾರಲ್ಲ. ಎಂಥ ದಡ್ಶಿಕಾಮಣಿ ಈ ಕಾಲ್ ಮಾಡಿದವರು ಅಲ್ವಾ? ಹಾಂ, ಕರೆಕ್ಟ್ ಅಲ್ವಾ ಮೇಡಮ್?
ಹಲೋ.
50 ಲಕ್ಷ ಹಾಕ್ತಾರಂತೆ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಫ್ರೀ ಕಾಲ್ ತಗೋತಾರೆ. ಅಬ್ಬಾ, ನಿಮಗೆ ಕೈ ಮುಗಿಬೇಕು ಮೊದಲು. ಅಟ್ಲೀಸ್ಟು ಇಲ್ಲಾದರೆ ನಿಮಗೆ ಉಳಿಸಿದ್ದೀನಿ 50 ಲಕ್ಷ, ಮಾಡೋಕ್ಕೆ ಹೋಗ್ಬೇಡಿ ಅಟ್ಲೀಸ್ಟು. ಹಾಂ ಹೇಳಿ ಹೇಳಿ,
ಹಲೋ. ಹಲೋ.
ನಿಮಗೆ ಕೇಳಿಸಿಲ್ಲ ಅಂದರೆ ಕಟ್ ಮಾಡಿ. ಹೇಳಿ ಹೇಳಿ ಅಂತ 50 ಹೇಳ್ತಾ ಇದ್ದೀನಿ.
ಹಲೋ, ಮಗನ ಬಗ್ಗೆ ಕೇಳಬೇಕಾಗಿತ್ತು ಸರ್.
ಏನು ಕೇಳಬೇಕು ಮಗನ ಬಗ್ಗೆ?
ಮದುವೆ ಬಗ್ಗೆ ಕೇಳಬೇಕಾಗಿತ್ತು.
ಮದುವೆ ಎಷ್ಟು ವಯಸ್ಸಾಗಿದೆ?
95ನೇ ಇಸ್ವಿ, 21-3-95 ಡೇಟ್ ಆಫ್ ಬರ್ತು.
21.
3/95, 11:55 ಬೆಳಿಗ್ಗೆ.
ಹುಟ್ಟಿದ ಊರು ಹೇಳಿ.
ಊರು ಬೆಂಗಳೂರು.
21 ಮಾರ್ಚ್ 1995, ಕರೆಕ್ಟಾ?
ಹಾಂ ಹಾಂ, ಕರೆಕ್ಟ್.
ಮಿಥುನ ಲಗ್ನದಲ್ಲಿ ಹುಟ್ಟಿದ್ದಾರೆ. ರಾಶಿ ಬಂದ್ಬಿಟ್ಟು ವೃಶ್ಚಿಕ ರಾಶಿ, ವಿಶಾಖ ನಕ್ಷತ್ರ, 4ನೇ ಪಾದ.
ಹ್ಞೂ.
ನೀವು ಕೊಟ್ಟಿರೋ ಟೈಮಲ್ಲಿ ಕರೆಕ್ಟ್ ಇತ್ತು ಅಂತಂದರೆ ಸಾಧ್ಯವಾದಷ್ಟು ಸ್ವಲ್ಪ ಕಸ್ಪ್ ನೋಡಿ ಹೇಳ್ತೀನಿ. 6ನೇ ಮನೆ ಬಂದಿರೋದ್ರಿಂದ ಬಂದಿರತಕ್ಕಂಥದ್ದು ಯಾವುದು ನೀವು ಬೇಗ ಸೆಟ್ ಮಾಡ್ಕೊಳ್ಳೋದೇ ಇಲ್ಲ. ಫಸ್ಟ್ ಆಫ್ ಆಲು
ಹಾಂ.
ಇಲ್ಲಿ 5ನೇ ಮನೆ, ಫಸ್ಟ್ ಆಫ್ ಆಲು ನಿಮ್ಮ ಹುಡುಗನಿಗೋ ಅಥವಾ ನಿಮಗೋ ಬಂದಿರೋದು ಯಾವುದು ಅಷ್ಟು ಈಸಿಯಾಗಿ ಸೆಟ್ ಆಗಲ್ಲ.
ಹಾಂ.
ಸೆಟ್ ಆಗಲ್ಲ ಅಂತಂದರೆ ಒಂದಿದ್ರೆ ಒಂದಿರಲ್ಲ ಅಂತ ಹೇಳ್ತಾರಲ್ಲ, ಅದು 5ನೇ ಮನೆ ಹೇಳುತ್ತೆ.
ಹಾಂ.
ಅಲ್ಲಿಂದ ಬಂದಿರೋದೆಲ್ಲ ಕ್ಯಾನ್ಸಲ್ ಆಗುತ್ತೆ. ಅಂಡರ್ಗ್ರೌಂಡಲ್ಲಿ 7 ಇರೋದ್ರಿಂದ ನಿಧಾನ.
ಹ್ಞೂ.
ಕೊನೆಯಲ್ಲಿ 5 9 12 ಇರೋದ್ರಿಂದ ಖಂಡಿತ ವೈವಾಹಿಕ ಜೀವನ ಸ್ವಲ್ಪ ಡೌನೇ. ಯಾರನ್ನ ಮಾಡ್ಕೊಂಡ್ರೆ ಡೌನೇ. ಇದು ಕಸ್ಬದು ಥಿಯರಿ. ಯಾವಾಗಾಗುತ್ತೆ ಅಂತ ಹೇಳೋದು ನಮ್ಮ ಕರ್ತವ್ಯ. ಹಣೆ ಬರ ನಿಮ್ಮ ಮಗಂದು ನಿಮ್ಮದು, ಅರ್ಥ ಆಯ್ತಾ? ನಿಮಗೆಲ್ಲ ಯಾವಾಗ ಮದುವೆ ಆಗುತ್ತೆ, ಯಾವಾಗ ಮದುವೆ ಆಗುತ್ತೆ, ಯಾವಾಗ ಮದುವೆ ಆಗುತ್ತೆ, ಯಾವಾಗ ಮದುವೆ ಆಗುತ್ತೆ. 2000 ಈಗ ಗುರು ಎಲ್ಲ ಯಾವುದು ಈಗ 2032ರವರೆಗೂ ಬುಧ, 2024 ಡಿಸೆಂಬರ್ ಮಂಗಳ ಮುಗಿಯುತ್ತೆ. ಅಂತರ್ಭುಕ್ತಿಗೆ ಹೋಗಿ ನೋಡ್ತೀನಿ. ಅಂತರ್ಭುಕ್ತಿಯಲ್ಲಿ ಮ್ಯಾರೇಜಲ್ಲಿ ನೋಡಿ 6 7 ಇದು ಮುಗಿದಿದೆ. ಈಗ 9 ಮೇ ಇದೆ. ಹಿರಿಯರು ಡಿಸೈಡ್ ಮಾಡಬೇಕು ಅಂತ ಬರ್ತಾ ಇದೆ. ಈಗ ದೊಡ್ಡವರು ಫೈನಲೈಸ್ ಮಾಡ್ತಾ ಇಲ್ಲ, ಅರ್ಥ ಆಯ್ತಾ?
ಮಾಡಿದ್ರೆ ಆಗುತ್ತೆ ಅಂತನಾ?
ಓ, ಮತ್ತು ಯಾರು ಫೈನಲೈಸ್ ಮಾಡ್ತಾ ಇಲ್ಲ? ಅವ್ರ ಅಪ್ಪ ಒಪ್ತಾ ಇಲ್ವಾ? ಅವ್ರ ತಾತ ಒಪ್ತಾ ಇಲ್ವಾ?
ಇಲ್ಲ ಇಲ್ಲ, ಅವ್ನಿಗೆ ತಂದೆ ಇಲ್ಲ ಸರ್ ಅವನಿಗೆ. ನಾನು.
ಇನ್ಯಾರಾದ್ರು ಇರ್ತಾರಲ್ಲಮ್ಮ ದೊಡ್ಡವರು ಅಂತ, ದೊಡ್ಡಪ್ಪ, ಚಿಕ್ಕಪ್ಪ, ಮಾವ,
ಹಾಂ. ಹಾಂ, ಇದ್ದಾರೆ. ಹಾಂ. ಹಾಂ.
ಅದು ಒಪ್ಪಬೇಕು. ಅವರು ನಿಂತು ಬೇಗ ಎಸ್ ಅಂತಂದರೆ 2ನೇ ಮನೆಯಿಂದ 9ನೇ ಮನೆ ಇದೆ. ಇದು ಡಿಸೆಂಬರ್ವರೆಗೂ ಟೈಮ್ ಇದೆ ಅಷ್ಟೇ.
ಹಾಂ.
ಡಿಸೆಂಬರ್ ಕ್ರಾಸ್ ಆಯಿತು ಅಂತಂದರೆ ನೆಕ್ಸ್ಟ್ ರಾಹು ಬರ್ತಾನೆ. 5 ಮತ್ತು 9 ಇನ್ನೂ ನಿಧಾನ ಆಗುತ್ತೆ. ಈಗ ಇನ್ನೂ 3 ತಿಂಗಳು ಟೈಮ್ ಇದೆ, ಬೇಗ ಸೆಟ್ ಮಾಡ್ಕೊಳ್ಳಿ. ಮದುವೆ ಯೋಗ ಈಗ ಸ್ವಲ್ಪ ಸದ್ಯಕ್ಕೆ ಬಂದಿದೆ, ಅರ್ಥ ಆಯ್ತಾ? ನೀವು ಅದು ಸರಿ ಇಲ್ಲ, ಇದು ಸರಿ ಇಲ್ಲ. 5ನೇ ಮನೆ ಯಾವಾಗಲೂ ಸೆಲೆಕ್ಟಿವ್ ಆಗಿಬಿಡ್ತದೆ. ಸೆಲೆಕ್ಟಿವ್, ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಹುಡುಗಿ ಬಂದಿದ್ದಾರೆ ಅಂತ ತೋರಿಸ್ತಾ ಇದೆ. ಇಲ್ಲಿ ಫೈನಲೈಸ್ ಮಾಡ್ಕೋಬೇಕು, ಏನು ಮಾಡೋಕ್ಕಾಗಲ್ಲ. ಮುಂದಿನ ಕರೆಗೋಣ. ತುಂಬ ನಾನು ಈ ಮದುವೆ ವಿಚಾರದಲ್ಲಿ ನೋಡಿದ್ದೀನಿ, ಜಾತಕ ಆಫರ್ಗಳು ಕೊಡ್ತಾ ಇರ್ತವೆ. ಯಾವ್ದು ಆಫರ್ ಕೊಡ್ತಾ ಇರಲ್ಲ ಗೊತ್ತಾ?
ನಮ್ಮ ಈ ಜಾತಿ ವ್ಯವಸ್ಥೆ ಇದು ಆಫರ್ ಕೊಡಲ್ಲ ನಮಗೆ. ಎರಡನೇದು, ಈ ಕಾಂಪೌಂಡ್ರ್ಗಳಲ್ಲಿ ಬರ್ತಾವಲ್ಲ, ಏನೋ ಈ ಇದಂತಾರಲ್ಲ, ಏನೋ ಗುಣಮಿಲನ 13ಕ್ಕೆ 20, ಒಬ್ಬರಾದರೂ ಇದುವರೆಗೂ, ನಾನು ಟಿವಿಲಿ ಇಷ್ಟು ಒಂದು 9 ವರ್ಷದಿಂದ ಹೇಳ್ತೇನೆ, ಒಬ್ಬರಾದರೂ ಫೋನ್ ಮಾಡಿ ಕಾಂಪೌಂಡ್ರುಗಳು, ಇದು ನಾವು ಇದನ್ನು ಇಷ್ಟು ವರ್ಷದಿಂದ ಹೇಳ್ತಾ ಇದ್ದೀವಿ, ಇದರಲ್ಲಿ ಲಾಸೆ ಆಗಿದ್ರಲ್ಲಿ ಬಂದೇ ಇಲ್ಲ ಅಂತ ಯಾರೋ ಒಬ್ಬರಾರು ಬಂದು ಹೇಳಿದ್ದೀರಾ? ಹಾಂ, ತಾಕತ್ತಿದ್ರೆ ಹೇಳ್ಬೇಕು ನೀವು. ಆ ಪಂಚಾಂಗದಲ್ಲಿ ಹಾಕಿರೋದು ಅಟ್ಟರ್ ವೇಸ್ಟ್ ಅಂತ ಹೇಳ್ತೀನಿ. ಅದು ಯಾವ ಪಂಚಾಂಗದಲ್ಲಿ ಇದೆಯೋ ಅದನ್ನು ತೆಗೆದಾಕರೆ ಒಳ್ಳೆಯದು, ನಿಜವಾಗ್ಲೂ ಒಳ್ಳೆಯದು. ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅದರಿಂದ ತುಂಬ ಜನ ಮೋಸ ಹೋಗ್ತಾ ಇದ್ದಾರೆ. ಎಲ್ಲಿವರೆಗೂ ದಶಾಭುಕ್ತಿ ಮೇಲೆ ನೋಡಲ್ವೋ ಜಾತಕಗಳು, ಹಣೆಬರಗಳು, ಅದೆಲ್ಲ 36ಕ್ಕೆ 36 ಬಂದವರು ಕೋರ್ಟಲ್ಲಿದ್ದಾರೆ, 13ಕ್ಕೆ 13 ಬಂದವರು ಎವ್ರಿ ಮಂತು ಎವ್ರಿ ಇಯರ್ ಹನಿಮೂನ್ಗೆ ಹೋಗ್ತಾ ಇದ್ದಾರೆ, ವರ್ಷ ವರ್ಷ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಇಲ್ಲಿ ಹೋಗ್ತಾ ಇದ್ದಾರೆ. ಇದು ಸತ್ಯ. ಈ ಕಾಂಪೌಂಡರ್ಗಳಿಗೆ ಇಷ್ಟು ಅನುಭವ ಆದರೂ ಕೂಡ ಅದನ್ನೇ ನೋಡ್ತಾರಲ್ಲ, ನಮ್ಮ ಹಿಂದೂ ಶಾಸ್ತ್ರನ ಹಿಂದೂ ಧರ್ಮನ ಹಾಳು ಮಾಡ್ತಾ ಇದ್ದಾರೆ. ಏನೂ ಮಾಡೋಕ್ಕಾಗಲ್ಲ. ನಾನು ಇದನ್ನು ಯಾವಾಗಲೂ ಈ ಪಾಯಿಂಟ್ ಹೇಳೇ ಹೇಳ್ತೀನಿ. ಒಂದು, ನಾವು ಕ್ಯಾಸ್ಟ್ ಸಿಸ್ಟಮಲ್ಲಿದ್ದೀವಿ. ಕ್ಯಾಸ್ಟ್ ಸಿಸ್ಟಮ್ ಎಷ್ಟೊಂದು ಕ್ಯಾಸ್ಟ್ ಇದೆ. ನಾವು ಆ ಕ್ಯಾಸ್ಟಲ್ಲೇ ಹುಡುಗಿನ ಹುಡುಕ್ಬೇಕು, ಆ ಕ್ಯಾಸ್ಟಲ್ಲೇ ಹುಡುಗನ ಹುಡುಕ್ಬೇಕು, ಅದರಲ್ಲೇ ಬೆಳ್ಳಗಿರೋರು ಬೇಕು, ಅದರಲ್ಲೇ ಹೈಟಲ್ಲಿರೋರು ಬೇಕು, ಅದರಲ್ಲೇ ಕೂದಲಿರೋರು ಬೇಕು, ಅದರಲ್ಲೇ ಕೋಟ್ಯಾಧಿಪತಿ ಇರಬೇಕು, ಅದರಲ್ಲೇ ಕಾರಿಟ್ಟಿರಬೇಕು, ಅದರಲ್ಲೇ ಇರೋದಿಷ್ಟೇ. ಪೀಸ್ ಪೀಸ್ ಮಾಡ್ಕೊಂಡಿದ್ದೀವಿ ನಾವೆಲ್ಲ. ಈ ಪೀಸ್ ಪೀಸಲ್ಲಿ ಏನು ಸಿಗ್ತದೆ? ಪೇಪರೆಲ್ಲ ಚೂರು ಮಾಡಿದ್ರೆ ಏನು ಸಿಗ್ತದೆ? ಆ ಪೇಪರ್ ಚೂರು ಮಾಡಿರೋ ಪೇಪರಲ್ಲಿ ದೊಡ್ಡ ಪೇಪರ್ ಹುಡ್ಕೋಕೆ ಹೋಗ್ತೀವಿ. ನಮ್ಮ ಕ್ಯಾಸ್ಟ್ ವ್ಯವಸ್ಥೆ ಹಿಂದೂ ಯಾವ್ದಾರ ಆಗಲಿ ಮಾಡಬೇಕು, ಅದು ಯಾವತ್ತು ಬರುತ್ತೋ ನಾನು ಕಾಯ್ತಾ ಇದ್ದೀನಿ. ಯಾವುದೇ ಹಿಂದೂ ಯಾವಾಗ ಅಬಾಲಿಷ್ ಆಗುತ್ತೋ ಕ್ಯಾಸ್ಟ್ ಸಿಸ್ಟಮ್ಮು, ನಮ್ಮ ಹಿಂದೂ ಧರ್ಮ ಮುಂದೋಗುತ್ತೆ. ಅದನ್ನು ಅಬಾಲಿಷ್ ಮಾಡಬೇಕಾಗಿರೋದು ಈ ಹಿರಿಯರೇ. ಈ ಹಿರಿಯರಿಗೆ ಸ್ವಲ್ಪ ಕ್ಯಾಸ್ಟ್ದು ತಲೆಯಲ್ಲಿರೋದು, ನಮಗೆಲ್ಲ ಇಲ್ಲ. ನನಗೆ ನಮ್ಮ ಯಂಗ್ಸ್ಟರ್ಸ್ಗೆ ಇಲ್ಲವೇ ಇಲ್ಲ. ಈ ವಯಸ್ಸಾದವರು ಸ್ವಲ್ಪ ತಲೆ ತಗಡು ಥರ ಇದೆ. ಓ ನಮ್ಮ ಜಾತಿ ನಮ್ಮ ಬಳಗ, ನಮ್ಮ ಜಾತಿ ನಮ್ಮ ಬಳಗ, ಅಯ್ಯೋ, ಇದರಿಂದ ಎಷ್ಟು ಜನ ಹಾಳಾಗಿದ್ದಾರೆ ಅಂತ ನಿಮ್ಗೆ ಗೊತ್ತಿಲ್ಲ. ನಮ್ಮ ಹುಡುಗಿ ಯಾರನ್ನೂ ಇಷ್ಟಪಟ್ಬಿಟ್ಟಿದ್ದಾರೆ, ನಮ್ಮವ್ರು ಏನು ಅನ್ಕೋತಾರೆ, ಯಾರನ್ನ ಇಷ್ಟಪಟ್ಟಿದ್ದಾರಮ್ಮ, ಇನ್ನೊಂದು ಯಾವುದು ಅವ್ರದ್ದೇ ಲೈನಲ್ಲಿ ಇನ್ನೊಂದು ಯಾವುದು ಅಷ್ಟೇ. ನಮ್ಮವ್ರು ಏನು ಅನ್ಕೋತಾರೆ, ಒಬ್ಬೊಬ್ಬ ತುಂಬ ಅಂದ್ಕೊಳ್ತಾರೆ. ಅಂದ್ಕೊಳ್ಳೋರು ನೀವು ಕೆಳಗೆ ಬಿದ್ದಾಗ ಬಂದು ನಿಮಗೇನು ದುಡ್ಡು ಕೊಟ್ಟು ಎಬ್ಸಲ್ಲ. ಯಾವುದೇ ಜನಾಂಗದವರು ಜನಗಳೇ ಕೆಳಗೆ ಬಿದ್ದರೆ ನಗ್ತಾರೆ, ಮೇಲಕ್ಕೆದ್ದರೆ ಬೆರಳ ಮೇಲೆ ಕೈ ಇಟ್ಕೊಳ್ತಾರೆ ಬೆಳೆದ ಅಂತ, ಕಾಲೆಳೆಯೋಕ್ಕೂ ನೋಡ್ತಾರೆ. ಇದೆಲ್ಲ ಜಾತಿಲೂ ಇರ್ತಕ್ಕಂಥದ್ದೇ. ಸೊ ಜಾತಿ ಸಿಸ್ಟಮ್ ಯಾವಾಗ ಹೋಗುತ್ತೋ 100% ಈ ಮದುವೆ ವಿಚಾರದಲ್ಲಿ ಇವಾಗ ಏನೇನು ಸಮಸ್ಯೆಗಳು ಬರ್ತಾ ಇದೆಯೋ, ಜಾತಕದಲ್ಲಿ ಒಂದು ಸತಿ ಕಾಂಬಿನೇಷನ್ನು ಬರ್ತವೆ. ಆ ಕಾಂಬಿನೇಷನ್ ಬಂದರೂ ಕೂಡ ಅಲ್ಲಿ ಸಮಸ್ಯೆನೇ, ಅಲ್ಲಿ ಕಾಂಬಿನೇಷನ್ ಬಂದರೂ ಕೂಡ ಅಲ್ಲಿ ಸಮಸ್ಯೆನೇ. ಯಾಕೆ ಸಮಸ್ಯೆ? ಒಂದೆಲ್ಲ ಹೋಗಿ ಕಾಂಪೌಂಡ್ರ್ ಕಾಲಿಗೆ ಬೀಳ್ತಾರೆ. ನಂಬರ್ 1 ಹೇಳ್ತೀನಿ, ಯಾರ್ಯಾರು ನೀವು ಕಾಂಪೌಂಡ್ರ್ ಹತ್ರ ಹೋಗ್ತೀರೋ ಅವ್ರು ನಮ್ಮ ಧರ್ಮನ ಹಾಳು ಮಾಡೋಕ್ಕೆ ಹುಟ್ಟಿರೋದು.
ಮೊನ್ನೆ ತಿರುಪತಿ ಲಾಡು ವಿಚಾರಣೆ ಗೊತ್ತಾಯಿತು ಹೆಂಗೆ ಹಾಳು ಮಾಡ್ಕೊಂಡ್ವಿ ನಾವು ಅಂತ. ಯಾರಿಗೂ ಕಂಟ್ರೋಲ್ ಇಲ್ಲ, ಅಲ್ಲಿರೋರು ಹೇಳ್ಬಾರ್ದ ಏನು ಬರ್ತಾಯಿದೆ ಅಂತ, ಅಲ್ಲಿರೋ ಬರೆಯೋರಾದರೂ ಹೇಳ್ಬಾರ್ದು ಏನಿದೆ ಏನಿಲ್ಲ ಅಂತ. ಎಲ್ಲ ಮೊನ್ನೆ ಯಾವುದೋ ದೇವಸ್ಥಾನದ ಉಂಡಿ ದುಡ್ಡು ಹೊಡಿತಾ ಇದ್ರು, ಅದನ್ನು ಎಲ್ಲ ಕಡೆ ಬಂದಿದೆ. ಮತ್ತು ಅಲ್ಲಿ ಕಾಂಪೌಂಡ್ರು ಅಂತ ಹೇಳಿದಾಗ ಅಲ್ವಾ, ಇನ್ನೊಬ್ರು ಯಾರೋ ಈ ದೇವಸ್ಥಾನದ ಉಂಡಿ ಇಟ್ಟಿದ್ರಲ್ಲ ದೇವ್ರಿಗೆ ಹೋಗ್ಲಿ ಅಂತ, ಅಲ್ಲೊಂದೇನೋ ಇದು ಇಡ್ತಾರಂತಲ್ಲ, ಏನದು ಸ್ಕ್ಯಾನಿಂಗ್ ಕಾರ್ಡು ಟೆಂಪಲ್ದು ಆಡಳಿತದ ಇಟ್ಟಿದ್ರೆ ಇವ್ರು ಅದನ್ನು ನೀಟಾಗಿ ತೆಗೆದ್ಬಿಟ್ಟು ಅವನದು ಪರ್ಸ್ನಲ್ ಅಕೌಂಟ್ ಹಾಕೊಂಡ್ಬಿಟ್ಟಿದ್ದಾನೆ. ಬಂದು ಬಂದವರೆಲ್ಲ ನೋಡಿ ಸ್ಕ್ಯಾನ್ ಮಾಡೋದು, ಬಂದು ಬಂದವರೆಲ್ಲ 10 ರೂಪಾಯಿ 50 ರೂಪಾಯಿ ಅವನ ಅಕೌಂಟ್ ಬಿದ್ದು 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 ಯಾರಿಗೂ ಆಶ್ಚರ್ಯ ಆಯಿತು, ಇದು ಯಾವುದೋ ಹೆಸರಲ್ಲಿ ಹೋಯ್ತಲ್ಲ, ಟೆಂಪಲ್ ಟ್ರಸ್ಟಲ್ಲಿ ಹೋಗಿಲ್ವಲ್ಲ ಅಂತ ಸಿಗಾಕೊಂಡ್ರು ಒಳಗಿದ್ದಾರೆ. ಹಾಂ, ಸೊ ಎಲ್ಲ ಕ್ಷೇತ್ರದಲ್ಲೂ ಇರೋರು ಒಳ್ಳೆಯವರು ಇಲ್ಲ, ಅರ್ಥ ಆಯ್ತಾ? ಓ, ದೇವಸ್ಥಾನದ ಅರ್ಚಕರು, ದೇವಸ್ಥಾನ ಪೂಜೆ ಮಾಡೋರೆಲ್ಲ ಒಳ್ಳೆಯವರು ಅಂತ ಅನ್ಕೊಳ್ಳೋದು ತಪ್ಪು. ಆಮೇಲೆ ನಿಮ್ಮ ಭವಿಷ್ಯದ ಬಗ್ಗೆ ಹೇಳ್ತಿರಲ್ಲ, ಅಯ್ಯೋ ಜ್ಯೋತಿಷ್ಯ ಕರೆಕ್ಟಾಗಿ ಕಲ್ತಿಲ್ಲ, ಸರ್ಟಿಫಿಕೇಟ್ ಕೇಳ್ಕೊಳ್ಳಿ ಫಸ್ಟ್, ಎಲ್ಲಿ ಕಲ್ತಿದ್ದು, ಎಷ್ಟು ವರ್ಷ ಕಲ್ತಿದ್ದು, ಎಷ್ಟು ಜನ ನೀವು ಹೇಳಿರೋದು ಸರಿಯಾಗಿದೆ ಅಂತ ಹೇಳಿ. ಇನ್ನೂ ಅದೇ ಕುಜದೋಷ, ಇನ್ನೂ ಅದು ಬಿಡಲ್ಲ. ಇದು ಅದೊಂಥರ ನಮಗೆ ಏನೋ ಹೇಳ್ತಾರೆ, ಹಳೆಯ ಕಾಲದಲ್ಲಿ ಬರ್ತಕ್ಕಂಥದ್ದು ಒಂದು ಅಂಟು ರೋಗ, ಈ ಕುಜದೋಷ ಅಂಟು ರೋಗ, ಈ ಸಾಡೆ ಸಾತಿ ಅಂಟು ರೋಗ. ಈ ಅಂಟು ರೋಗದಿಂದ ನೀವುಗಳು ಹೋದರೆ ನಿಮಗೂ ಅಂಟು ರೋಗ, 100% ನಿಮಗೂ ಅಂಟು ರೋಗನೇ. ದಶ ಚೆನ್ನಾಗಿದೆಯಾ? ಚೆನ್ನಾಗಿದೆ. ಚೆನ್ನಾಗಿಲ್ವಾ? ಚೆನ್ನಾಗಿಲ್ಲ, ಅಷ್ಟೇ. ಹಾರೋಸ್ಕೋಪಲ್ಲಿ ಏನಾಗುತ್ತೆ, ಒಂದು ಗಂಡಿಂದು ಒಂದು ಹೆಣ್ಣಿನ ಜಾತಕ. ಗಂಡಿನ ಜಾತಕದಲ್ಲಿ ಚೆನ್ನಾಗಿಲ್ಲ ಅಂತಂದರೆ ಹೆಣ್ಣಿನ ಜಾತಕ ಕಾಂಬಿನೇಷನ್ ದಶ ಚೆನ್ನಾಗಿ ಬಂದರೆ ಉಳಿಯುತ್ತೆ. ಇಲ್ಲಿ ಚೆನ್ನಾಗಿಲ್ಲ, ಇಲ್ಲೂ ಚೆನ್ನಾಗಿಲ್ಲ, ಎರಡನ್ನೂ ನಾವು ಸೇರಿಸ್ಕೊಳ್ತೀವಿ, ಆ ದಶಗಳು ಹಾಳು ಮಾಡಿಬಿಡ್ತವೆ. ಇಲ್ಲಿ ಚೆನ್ನಾಗಿದೆ ಈ ಹುಡುಗಂದು, ಈ ಹುಡುಗನ್ ಚೆನ್ನಾಗಿಲ್ಲ, 50-50 ಆಗಿಬಿಡುತ್ತೆ. ಈ ಹುಡುಗಿ ಚೆನ್ನಾಗಿಲ್ಲ, ಇವ್ರದ್ದು ಚೆನ್ನಾಗಿದೆ, ಇವ್ರದ್ದು ಚೆನ್ನಾಗಿದೆ, ಅದು ರೇರೆಸ್ಟ್ ಆಫ್ the ಕೇಸಸಲ್ಲಿ ಬರುತ್ತೆ, ವೆರಿ ರೇರೆಸ್ಟ್. ಯಾಕಂದರೆ ಯಾರ್ದು ಮದುವೆ ಜೀವನನೂ ಚೆನ್ನಾಗಿಲ್ಲ, ಯಾಕೆಂದರೆ ದಶಗಳು ಬದಲಾಗ್ತಾ ಇರ್ತವೆ. ಯಾರದೇ ಆಗಲಿ ವೈವಾಹಿಕ ಜೀವನ ಹೋಗ್ಬಿಟ್ಟು ಮನೆ ಮನೆ ಕೇಳಿ, ಅದೆಂಥದ್ದು ಯಾರೋ ಕೇಳಿದ್ರಂತಲ್ಲ, ಅದು ನೀವು ಸತ್ತೋಗಿಲ್ಲದೆ ಇರೋದು ಒಂದು ಮನೇಲಿ ಸಾಸಿವೆ ತಗೊಂಬನ್ನಿ ಅಂತ, ಜಗಳ ಇಲ್ಲದೆ ಇರೋ ಮನೆ ಸಾಸಿವೆ ತಗೊಂಬನ್ನಿ, ವೈವಾಹಿಕ ಜೀವನದಲ್ಲಿ ಪ್ರಾಬ್ಲಮೇ ಇಲ್ಲದೆ ಇರತಕ್ಕಂಥವ್ರು ಸಾಸಿವೆ ತಗೊಂಬನ್ನಿ ಅಂತ ಹೇಳ್ದಂಗೆ ಆಯಿತು. ಪ್ರತಿಯೊಬ್ಬರ ಮನೇಲೂ ಇದೆ. ದಶಗಳು ಒಬ್ರೊಬ್ರದ್ದು ಚೇಂಜ್ ಆಗ್ತಾ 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 ಫೈಟಿಂಗ್ ಇದ್ದೇ ಇರುತ್ತೆ. ಈ ಮಿಲನ, ಜಾತಕದ ಮಿಲನ ಅವೆಲ್ಲ ಬರೀ ಬೋಗಸ್ ಬೋಗಸ್. ದಶ ಟು ದಶ ಮ್ಯಾಚ್ ಮಾಡಿ, ಅಲ್ಲಿ ಏನೋ ನೆಗೆಟಿವ್ ಇದ್ದರೆ ಕೂರಿಸಿ ಕೌನ್ಸಿಲಿಂಗ್ ಮಾಡಿ. Counselling is the order of the day for the marriage. ಸರ್ವೇ ಜನ ಸುಖಿನೋ ಭವಂತು.